ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ನವದುರ್ಗೆ ಅವತಾರ ಆರಾಧನೆಯ ಪರಿ ಹೇಗೆ, ಜೊತೆಗೆ ನವದುರ್ಗೆಯರ ಆರಾಧನೆಯನ್ನ ಮಾಡಿದ್ರೆ ಆಗುವಂತಹ ಲಾಭಗಳೇನು, ಇದರ ಮಹತ್ವ ಏನು ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಹೋಗೋಣ. ಈ ಕುರಿತು ತಿಳಿಸಿಕೊಡಲು ಪ್ರಖ್ಯಾತ ಜ್ಯೋತಿಷಿಗಳು ಮತ್ತು ಮಾಂತ್ರಿಕರಾದ ವಿದ್ವಾನ್ ಶ್ರೀ ಶ್ರೀನಿಧಿ ಹೊಳ್ಳ ಗುರುಗಳು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಗುರುಗಳೇ, ಹೇಳ್ತಾ ಇದ್ದೆ, ಇವತ್ತು ನವದುರ್ಗೆಯ ಅವತಾರದ ಆರಾಧನೆಯ ಕುರಿತು ಮಾತನಾಡ್ತಾ ಹೋಗೋದಾದ್ರೆ ಹಿಂದಿನ ಪುರಾಣದ ಕತೆ ಏನನ್ನ ತಿಳಿಸುತ್ತೆ ಗುರುಗಳೇ?
ಈ ನವರಾತ್ರಿ ಉತ್ಸವದಂದು ವಿಶೇಷವಾಗಿ ಶೈವಶಾಕ್ತೇಯ, ವೈಷ್ಣವ, ಗಾಣಪತ್ಯ, ಸೌರ, ಚಂದ್ರ ಅನ್ನುವಂಥದ್ದು ಈ ಅಷ್ಟೂ ಮತಗಳಲ್ಲಿ ಶಾಕ್ತೇಯರಿಗೆ ಅರ್ಥಾತ್ ಸ್ತ್ರೀ ದೇವತೆಯನ್ನು ಆರಾಧನೆ ಮಾಡುವವರಿಗೆ ನವರಾತ್ರಿ ಅನ್ನುವಂಥದ್ದು ಬಹಳಷ್ಟು ವಿಶೇಷವಾಗಿರ್ತಕ್ಕಂತಹ ಒಂದು ಕಾಲ. ಈ ಒಂದು ನವರಾತ್ರಿ ಆಚರಣೆ ಮಾಡುವಂಥ ಹಿನ್ನೆಲೆ ಏನು ಅಂತ ಕೇಳಿದರೆ, ಮಹಿಷಾಸುರನನ್ನು 9 ದಿನಗಳ ಕಾಲ ಯುದ್ಧ ಮಾಡಿ ಸಂಹಾರ ಮಾಡಿದಂಥ ದಿನದ ವಿಚಾರಕ್ಕೋಸ್ಕರವಾಗಿ ಈ ನವರಾತ್ರಿಯನ್ನು ಆಚರಣೆ ಮಾಡುವಂಥದ್ದು. ಅಷ್ಟೇ ಅಲ್ಲ, ರಾಮ ರಾವಣನನ್ನು ಸಂಹರಿಸಿದ ದಿನ ಅನ್ನುವಂಥದ್ದು ವಿಜಯದಶಮಿ. ಹಾಗೆ ಪಾಂಡವರ ಅಜ್ಞಾತವಾಸ ಅನ್ನುವಂಥದ್ದು ಮುಗಿದಂಥದ್ದು ಈ ಒಂದು ದಶಮಿಯ ದಿನ. ಹಾಗೆ ಯಾಕೆ ಮೈಸೂರಿನಲ್ಲಿ ಆಚರಣೆ ಜಾಸ್ತಿ ಅನ್ನುವಂಥದ್ದು ಅಂದರೆ, ಹಿಂದಿನ ಕಾಲಘಟ್ಟದಲ್ಲಿ ಸುಮಾರು ವರ್ಷಗಳ ಹಿಂದೆ ಶ್ರೀರಂಗಪಟ್ಟಣ ಅನ್ನುವಂಥದ್ದು ರಾಜಧಾನಿ ಆಗಿತ್ತು.
ಹೌದು.
ನಂತರದಲ್ಲಿ ಮೈಸೂರಿಗೆ ಶಿಫ್ಟ್ ಆಗಿದ್ದು. ಆ ಮೈಸೂರಿನ ಶಿಫ್ಟ್ ಆದಂಥ ಕಾಲದಲ್ಲಿ, ಅಂದರೆ ಬದಲಾವಣೆ ಆದಂಥ ಕಾಲದಲ್ಲಿ, ಅಲ್ಲಿ ವಿಶೇಷವಾಗಿ ಅಲ್ಲಿರುವಂತಹ ಕೃಷ್ಣದೇವರಾಯನ ಕಾಲ ಒಂದು ನಮಗೆ ಸರಿಯಾದ ಸಮಯ ಅನ್ನುವಂಥ ಚಿಂತನೆ ಮಾಡಿದಾಗ, ಕೃಷ್ಣದೇವರಾಯನ ಕಾಲದಲ್ಲಿ ದಸರಾ ಅನ್ನುವಂಥದ್ದು ಶೌರ್ಯ ಮತ್ತು ಪರಾಕ್ರಮಗಳನ್ನು ಪ್ರದರ್ಶನ ಮಾಡುವಂಥದ್ದು ಎಲ್ಲ ರೀತಿಯಾಗಿರ್ತ ಎಲ್ಲ ಕಲೆಗಳಿಗೂ ಅವರು ಒತ್ತು ಕೊಡ್ತಾ ಹೋದರು ಮಹಾರಾಜರು. ತದನಂತರದಲ್ಲಿ ಶ್ರೀರಂಗಪಟ್ಟಣದಿಂದ ಅಲ್ಲಿಗೆ ಆದಮೇಲೆ ಅದ್ಧೂರಿ ಆಗಿರತಕ್ಕಂತಹ ದಸರಾ ವೈಭವ ಅನ್ನುವಂಥದ್ದು ಶುರು ಆಗ್ತಾ ಹೋಯಿತು. ಹೀಗೆ ಈ ದಸರಾದ ಆಚರಣೆ ಅನ್ನುವಂಥದ್ದು ಪ್ರಾರಂಭವಾದಂಥದ್ದು. ಹಾಗೆ ಇವತ್ತಿನ ದಿನ ನವರಾತ್ರಿ ಉತ್ಸವದ ಎರಡನೇ ದಿನ ಏನು ಅಂತ ಕೇಳಿದರೆ, ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣೀಂ ಅನ್ನುವಂಥದ್ದು.
ಎರಡನೆಯ ದಿನ.
ಎರಡನೇ ದಿನ ಬ್ರಹ್ಮಚಾರಿಣಿಯನ್ನು ಆರಾಧನೆ ಮಾಡುವಂಥದ್ದು. ಹೇಗೆ ನಿನ್ನೆ ಬ್ರಹ್ಮನ ಒಂದು ಯಜ್ಞವನ್ನು ಮಾಡುವಂಥ ಸಂದರ್ಭದಲ್ಲಿ ಅವಳನ್ನು ಕರೆದು ಅವಮಾನ ಮಾಡಿ ಅವಳು ಹೋಗಿ ದುರ್ಗಾ ಪರಮೇಶ್ವರ ಪಾರ್ವತಿ ದೇವಿ ಹೋಗಿ ಅಗ್ನಿಗೆ ತನ್ನನ್ನು ಸಮರ್ಪಣೆ ಮಾಡಿದ ನಂತರದಲ್ಲಿ ಪರ್ವತರಾಜನ ಮಗಳು ಶೈಲಪುತ್ರಿ, ಶೈಲ ಅಂತ ಹೇಳಿದರೆ ಗುಡ್ಡ ಬೆಟ್ಟಗಳು ಅಂತ ಹೇಳಿ, ಆ ಪರ್ವತರಾಜನ ಮಗಳಾಗಿ ಬರಬೇಕು ಅನ್ನುವಂಥ ವರವನ್ನು ಪಡೆದುಕೊಂಡಂಥ ಕಾರಣದಿಂದ ನಿನ್ನೆ ಶೈಲಪುತ್ರಿ ಅನ್ನುವಂಥದ್ದು ಅವಳನ್ನು ಶೈಲಪುತ್ರಿಯಾಗಿ ಆರಾಧನೆ ಮಾಡುವಂಥದ್ದು. ದ್ವಿತೀಯಂ ಬ್ರಹ್ಮಚಾರಿಣಿ, ಎರಡನೇ ದಿನ ಆರಾಧನೆ ಮಾಡುವಂಥದ್ದು ಬ್ರಹ್ಮಚಾರಿಣಿ. ಯಾವಾಗ ಅವಳು ಮರಣವನ್ನು ಹೊಂದಿ ನಂತರದಲ್ಲಿ ತಾನು ಶಿವನನ್ನೇ ಪತಿಯನ್ನಾಗಿ ಪಡಿಬೇಕು ಅನ್ನುವಂಥ ಉದ್ದೇಶದಿಂದ ಅವನನ್ನು ಕುರಿತು ಜಪಾದಿಗಳನ್ನು ಮಾಡಲಿಕ್ಕೆ ಶುರು ಮಾಡಿದ್ಲು. ಜಪಾದಿಗಳು ಸುಮಾರು ವರ್ಷಗಳ ಕಾಲ ಜಪವನ್ನು ಆಚರಣೆ ಮಾಡಿ ತದನಂತರದಲ್ಲಿ ಅವಳಿಗೆ ತಿನ್ನಲಿಕ್ಕೆ ಆಹಾರವೂ ಸಮೇತ ಎಲ್ಲವನ್ನ ತ್ಯಜಿಸ್ತಾ ಹೋದ್ಲು. ಹೇಗೆ ಅಂತ ಕೇಳಿದರೆ, ಹೋಗಿ ಕಿತ್ತುಕೊಂಡು ಬಿಲ್ಲೋಪತ್ರೆಯನ್ನು ಕಿತ್ತು ತಂದು ನಾನು ಅದನ್ನು ಭಕ್ಷಣೆ ಮಾಡಿದರೆ ಆ ಸಮಯ ವ್ಯರ್ಥ ಆಗ್ತದೆ ಅಂತ ಹೇಳಿ ಮೇಲಿನಿಂದ ಕೆಳಗೆ ಬಿದ್ದಂಥ ಬಿಲ್ಲೋಪತ್ರೆಗಳನ್ನು ತಾನು ಭಕ್ಷಿಸಿ ಜಪವನ್ನು ಮಾಡ್ತಾ ಬಂದ್ಲು. ಯಾಕೆ ಅಂತ ಕೇಳಿದರೆ ಆ ಸಮಯವೂ ಸಮೇತ ವ್ಯರ್ಥ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಆ ಬ್ರಹ್ಮಚಾರಿಣಿ ಸ್ವರೂಪದಲ್ಲಿ ಆ ಶಿವನನ್ನು ಪತಿಯನ್ನಾಗಿ ಪಡಿಬೇಕು ಅಂತೇಳಿ ಅಖಂಡವಾಗಿರ್ತಕ್ಕಂಥ ತಪಸ್ಸನ್ನು ಸ್ವಯಂವರ ಪಾರ್ವತಿಯಾಗಿ ಆಚರಣೆ ಮಾಡಿದ್ಲು ಅಂತೇಳಿ. ಹಾಗೆ ನಾವು ನೋಡ್ತಿರುವಂಥ ಈ ಬ್ರಹ್ಮಚಾರಿಣಿಯ ಒಂದು ಹೇಗಿರ್ತದೆ ಸ್ವರೂಪ ಅನ್ನುವಂಥದ್ದು ಚಿಂತನೆ ಮಾಡಿದಾಗ, ಒಂದು ಕೈಯಲ್ಲಿ ಗಿಂಡಿಯನ್ನು ಹಿಡಿದುಕೊಂಡಂಥದ್ದು, ಮತ್ತೊಂದು ಕೈಯಲ್ಲಿ ಜಪಮಾಲೆಯನ್ನು ಹಿಡಿದುಕೊಂಡಂಥದ್ದು, ಶ್ವೇತ ಅಂತ ಹೇಳಿದರೆ ಬಿಳಿಯ ಬಣ್ಣದ ವಸ್ತ್ರವನ್ನು ಧಾರಣೆ ಮಾಡಿದಂಥವಳು. ಯಾಕೆ ಅಂತ ಕೇಳಿದರೆ ಜಪತಪಾನುಷ್ಠಾನಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಬಿಳಿಯ ಬಣ್ಣದ ವಸ್ತ್ರಗಳನ್ನು ಧರಿಸುವಂಥದ್ದು, ಶುಭ್ರವಾಗಿರ್ತಕ್ಕಂಥ ವಸ್ತುಗಳನ್ನು ಧರಿಸುವಂಥದ್ದು, ವಿಶೇಷವಾಗಿರ್ತಕ್ಕಂತಹ ಚಿನ್ನ ಆಭರಣಗಳನ್ನು ಧರಿಸದಲೇ ಇರುವಂಥದ್ದು ಈ ಒಂದು ಜಪ ಮಾಡುವಂತಹ ಸಮಯದಲ್ಲಿ ಆಚರಣೆ ಮಾಡಬೇಕಾಗಿರ್ತಕ್ಕಂಥ ಕಾಲಗಳು. ಹಾಗಾಗಿ ಈ ಎರಡನೇ ದಿನ ಅನ್ನುವಂಥದ್ದು ಮಹಿಷಾಸುರನನ್ನು ಸಂಹಾರ ಮಾಡುವಂಥದ್ದು. ಈ ದಸರಾ ಆಚರಣೆ ಮಾಡುವಂಥದ್ದೇ 10 ದಿನಗಳ ಕಾಲ ದುರ್ಗಾ ಪರಮೇಶ್ವರಿ ಒಂದೊಂದು ಸ್ವರೂಪದಲ್ಲಿ ಮಹಿಷಾಸುರನೊಟ್ಟಿಗೆ ಯುದ್ಧವನ್ನು ಮಾಡಿ ಯುದ್ಧವನ್ನು ಗೆದ್ದು ಲೋಕದ ಜನರಿಗೆ ಶಾಂತಿಯನ್ನು ನೆಲೆಸಿ ತಂದುಕೊಟ್ಲು ಅನ್ನುವಂಥ ಉದ್ದೇಶದಿಂದ ಈ ಒಂದು ನವರಾತ್ರಿಯನ್ನು ವಿಶೇಷವಾಗಿ ಆಚರಣೆ ಮಾಡುವಂಥದ್ದು. ಹಾಗಾಗಿ ಈ ಬ್ರಹ್ಮಚಾರಿಣಿ ಅನ್ನುವಂಥದ್ದು ವಿಶೇಷವಾಗಿ ಸ್ಥೈರ್ಯತೆ ಅನ್ನುವಂಥದ್ದು, ಹಾಗೆ ಏಕಾಗ್ರತೆ ಅನ್ನುವಂಥದ್ದು ಕೊಡುವಂತಹ ಒಂದು ಕಾಲಘಟ್ಟ. ಹಾಗಾಗಿ ಇವತ್ತಿನ ದಿನ ಪ್ರತಿನಿತ್ಯ 9 ರಾತ್ರಿಗಳು ಸಮೇತ ಅವಳನ್ನು ಆರಾಧನೆ ಮಾಡಬೇಕು ಅಂತೇಳಿ. ಆದರೆ ಒಂದು ದಿನವಾದರೂ ಆರಾಧನೆ ಮಾಡ್ತೇನೆ ಅನ್ನೋದಾದರೆ ಮನೆಯಲ್ಲಿ ಕಲಶಾದಿಗಳನ್ನು ಇಟ್ಟು ಸಿಹಿ ತಿಂಡಿಗಳನ್ನು ನೈವೇದ್ಯಾದಿಗಳನ್ನು ಮಾಡಿ ಅವಳಿಗೆ ಷೋಡಶೋಪಚಾರ ಧೂಪದೀಪ ನೈವೇದ್ಯಾದಿಗಳನ್ನು ನಿಷೇಧ ಕಾಲದಲ್ಲಿ ಅವಳನ್ನು ಕುರಿತು ಅರ್ಚನೆ ಮಾಡುವಂಥದ್ದು, ಹಾಗೆ ಅವಳನ್ನು ಕುರಿತು ದೇವರ ಭಕ್ತಿಗೀತೆಗಳನ್ನು ಹಾಡುವಂಥದ್ದು, ಇವೆಲ್ಲವೂ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಲಿಕ್ಕೆ ಕಾರಣರಾಗ್ತದೆ ಅನ್ನುವಂಥದ್ದು ಇಲ್ಲಿ ನಾವು ತಿಳಿಸ್ತಾ ಇದ್ದೇವೆ.
ಸರಿ ಗುರುಗಳೇ, ಇನ್ನು ನವರಾತ್ರಿ ಎಂದು ವಿಶೇಷವಾಗಿ ಆಚರಣೆಯನ್ನ ಮಾಡ್ತಾರೆ ಅಂತ ಹೇಳ್ತಾ ಇದ್ರೆ, ಇನ್ನು ಮನೆಗಳಲ್ಲಿ ದೇವಿಯನ್ನ ಯಾವ ರೀತಿಯಾಗಿ ಪೂಜೆಯನ್ನ ಮಾಡಬೇಕು ಅನ್ನೋದ್ರ ಕುರಿತು ತಿಳಿಸೋದಾದ್ರೆ.
ಮನೆಯಲ್ಲಿ ಈಗ ನೋಡಿ, 9 ರಾತ್ರಿಯೂ ತಾಯಿಗೆ ವಿಶೇಷವಾಗಿರುವಂಥದ್ದು. ಈ ನವರಾತ್ರಿಗಳಲ್ಲಿ ಉಪವಾಸ ವಿಶೇಷ, ಉಪವಾಸದಿಂದ ಇದ್ದು ದೇವಿಯನ್ನು ಆರಾಧನೆ ಮಾಡುವಂಥದ್ದು ಅಂತೇಳಿ.
ಹೌದು.
ಹಾಗೆ ಇದನ್ನು ಹೇಗೆ ಆಚರಣೆ ಮಾಡಬೇಕು ಅಂತ ಹೇಳಿದರೆ, ಆಯಾ ಪ್ರಾಂತ್ಯದಲ್ಲಿ ಯಾವ್ಯಾವ ರೀತಿ ಆಚರಣೆ ಉಂಟೋ ಅದೇ ರೀತಿಯಾಗಿ ಆಚರಣೆ ಮಾಡಬೇಕಿಲ್ಲ ನಾನೀಗ ಬೇರೆ ಯಾವುದೋ ಊರಿಂದ ಬಂದವನು, ನಾನು ಇಲ್ಲಿ ಸೆಟ್ಲಾಗಿದ್ದೇನೆ ಅಂತ ಹೇಳಿಬಿಟ್ಟು ನಾವು ಬೇರೆ ಯಾವುದು ಮಾಡಲಿಕ್ಕೆ ಬರಲ್ಲ. ನಮ್ಮ ಸಂಪ್ರದಾಯದಲ್ಲಿ ಯಾವ ರೀತಿ ಉಂಟೋ ಅದೇ ರೀತಿಯಾಗಿ ನಾನು ಯಾವ ದೇಶದಲ್ಲಿ ಈಗ ಅಕಸ್ಮಾತ್ ಉತ್ತರದ ಕಡೆಯವರೆಲ್ಲ ಇಲ್ಲಿ ಬಂದರು ಅಂದರೆ ಇಲ್ಲಿನ ರೀತಿಯಾಗಿ ಆಚರಣೆ ಮಾಡಬೇಕು. ಯಾಕಂದರೆ ಅವರು ಇಲ್ಲಿ ಜನಜೀವನವನ್ನು ತನ್ನ ಜೀವನವನ್ನು ಇಲ್ಲಿ ನಡೆಸ್ತಾ ಇರ್ತಾರೆ.
ಹೌದು.
ಹಾಗಾಗಿ ಈ ಕ್ಷೇತ್ರದ ಆಚಾರ ವಿಚಾರಗಳನ್ನು ಗೌರವ ಕೊಡುವಂತೆ ಇಲ್ಲಿನ ಸಂಪ್ರದಾಯಗಳಿಗೆ ಗೌರವ ಕೊಟ್ಟು ಇಲ್ಲಿನ ರೀತಿಯಾಗಿ ಆಚರಣೆ ಮಾಡಬೇಕು. ಇನ್ನು ನೀವು ಉತ್ತರದ ಕಡೆ ಹೋದ್ರಿ ಅಂತಾದರೆ ಕನ್ಯೆಯನ್ನು ಅಂತ ಹೇಳಿದರೆ ಒಂದು ಸಣ್ಣ ಹುಡುಗಿಯನ್ನು ಕರೆದು ಅವಳನ್ನೇ ದೇವಿ ಅಂತ ಭಾವನೆ ಮಾಡಿಕೊಂಡು ಅವಳಿಗೆ ವಸ್ತ್ರಾದಿಗಳನ್ನು ಕೊಟ್ಟು, ತಿನ್ನಲಿಕ್ಕೆ ವಸ್ತುಗಳನ್ನು ಕೊಟ್ಟು, ಸಿಹಿ ತಿಂಡಿಗಳನ್ನು ಕೊಟ್ಟು ಅವಳಿಗೆ ನಮಸ್ಕಾರ ಮಾಡುವಂಥದ್ದು ಉತ್ತರದ ಕಡೆ ಇರುವಂಥದ್ದು. ಇನ್ನು ನಮ್ಮ ಭಾಗದಲ್ಲಿ ಆಚರಣೆ ಮಾಡುವುದಾದರೆ ಒಂದು ಅಕ್ಕಿಯನ್ನು ಇಟ್ಟು ಕೆಳಗಡೆ ಅಷ್ಟದಳ ಪದ್ಮವನ್ನು ಹಾಕಿ, ರಂಗವಲ್ಲಿಯನ್ನು ಹಾಕಿ, ಅಷ್ಟದಳ ಪದ್ಮಾದಿಗಳನ್ನು ಹಾಕಿ, ಅದರ ಮೇಲೆ ತಟ್ಟೆಯನ್ನಿಟ್ಟು ತಂಡುಲ ಅಂತ ಹೇಳಿದರೆ ಅಕ್ಕಿಯನ್ನು ಹಾಕಿ, ಅದರ ಮೇಲೆ ದರ್ಬೆಯನ್ನಿಟ್ಟು ದರ್ಭಾಸನವನ್ನು ಹಾಕಿ, ನಂತರದಲ್ಲಿ ಕಲಶವನ್ನಿಡುವಂಥದ್ದು. ಹಾಗೆ ಕಲಶವನ್ನಿಟ್ಟ ನಂತರದಲ್ಲಿ ಅದರಲ್ಲಿ ನೀರನ್ನು ಹಾಕಿ, ನಂತರದಲ್ಲಿ ಪಂಚಪಲ್ಲವಾದಿಗಳನ್ನು ಇಟ್ಟು, ತೆಂಗಿನಕಾಯಿಯನ್ನಿಟ್ಟು, ಅದರ ಮೇಲೆ ವಸ್ತ್ರ ಆಭರಣಗಳಿಂದ ಅಲಂಕಾರವನ್ನು ಮಾಡಿ ಷೋಡಶೋಪಚಾರ ಧೂಪದೀಪ ನೈವೇದ್ಯಾದಿಗಳನ್ನು ಮಾಡುವಂಥದ್ದು ಕರ್ನಾಟಕದಲ್ಲಿ ನಡೆದುಕೊಂಡು ಬಂದಂತಹ ಸಂಪ್ರದಾಯಗಳು. ಇನ್ನು ಶಕ್ತಿ ಇತ್ತು ಅಂತಾದರೆ ಚಂಡಿಕಾ ಸಪ್ತಶತಿ ದೇವಿಯ 700 ಶ್ಲೋಕಗಳನ್ನು ಬ್ರಾಹ್ಮಣರಿಂದ ಪಠನೆ ಮಾಡುವಂಥದ್ದು. ವಿಶೇಷವಾಗಿ ಕನ್ನಿಕೆಯರಿಗೆ ಅಂತ ಹೇಳಿದರೆ ಸಣ್ಣ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಅವರಿಗೆ ಅವರು ಇಷ್ಟಪಡುವಂಥ ಅಲಂಕಾರಿಕ ವಸ್ತುಗಳನ್ನು ಇವೆಲ್ಲವನ್ನು ಅವರಿಗೆ ಕೊಟ್ಟು ನಮಸ್ಕಾರವನ್ನು ಮಾಡುವಂಥದ್ದು. ಇವೆಲ್ಲವೂ ಕರ್ನಾಟಕ ರಾಜ್ಯದಲ್ಲಿ ಇರುವಂತಹ ಪದ್ಧತಿಗಳು. ನಾವು ಇದನ್ನೇ ಆಚರಣೆ ಮಾಡಬೇಕಾಗಿರುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯಗಳು. ಕೆಲವರು 9 ದಿನಗಳಲ್ಲಿ ಒಂದು ರಾತ್ರಿಯನ್ನು ಪೂಜೆ ಮಾಡ್ತಾರೆ, ಇನ್ನು ಕೆಲವೊಬ್ಬರು 2 ರಾತ್ರಿಯನ್ನು ಮಾಡ್ತಾರೆ, ಇನ್ನು ಪ್ರತಿನಿತ್ಯವೂ ಮಾಡುವವರಿದ್ದಾರೆ. ಹಾಗಾಗಿ 9 ರಾತ್ರಿಗಳಲ್ಲಿ ನಮ್ಮನ್ನು ರಕ್ಷಣೆ ಮಾಡಲಿಕ್ಕಾಗಿ ಮಹಿಷಾಸುರ ಅನ್ನುವಂಥ ರಾಕ್ಷಸನ ಹತ್ರ ಯುದ್ಧಾದಿಗಳನ್ನು ಮಾಡಿ ನಮ್ಮನ್ನು ರಕ್ಷಣೆ ಮಾಡಿದ್ದಾಳೆ ಅನ್ನುವಂಥ ದೃಷ್ಟಿಯಿಂದ ಈ ಆಚರಣೆ ಮಾಡುವುದಾದ್ರಿಂದ ನಮ್ಮ ಹಿಂದೂ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ ತುಂಬ ಪುರಾತನವಾಗಿರ್ತಕ್ಕಂಥ ವ್ರತ ಯಾವುದು ಅಂತ ಕೇಳಿದ್ರೆ ಈ ನವರಾತ್ರಿ ಉತ್ಸವ ಅನ್ನುವಂಥದ್ದು. ಅಥವಾ ತದನಂತರದಲ್ಲಿ ಬಂದಂಥದ್ದು ಬೇರೆ ಇದ್ದಿರಬಹುದು, ಆದರೆ ಇವೆಲ್ಲವೂ ಸಮೇತ ಪುರಾತನವಾಗಿರುವಂಥದ್ದು. ಹಾಗಾಗಿ ಇದನ್ನು ವಿಶೇಷವಾಗಿ ಆರಾಧನೆ ಮಾಡಿ ಆ ದೇವಿಯ ಕೃಪೆಯನ್ನು ಪಡೆದುಕೊಳ್ಳಲಿಕ್ಕೆ ಇದು ವಿಶೇಷವಾಗಿರ್ತಕ್ಕಂಥ ಕಾಲ. ಹೇಗೆ ಈ ಹಿಂದಿನ ತಿಂಗಳಿನಲ್ಲಿ ನಾವು ಪಿತೃಗಳಿಗೆ ವಿಶೇಷವಾಗಿರ್ತಕ್ಕಂಥ ಆರಾಧನೆ ಮಾಡಿದ್ದು, ಈ ನವರಾತ್ರಿ ಉತ್ಸವದಲ್ಲಿ ಕೇವಲ ದುರ್ಗಾ ಪರಮೇಶ್ವರಿ ನಮ್ಮನ್ನು ಶುದ್ಧೀಕರಿಸುವಂತಹ ಒಂದು ದಿನ ಯಾವುದು ಅಂತ ಕೇಳಿದರೆ 10 ದಿನಗಳೇ ನಮ್ಮನ್ನು ಶುದ್ಧೀಕರಿಸುವಂಥದ್ದು.
ಹೌದು.
ಆ ತಾಯಿ ಬಂದು ನಮ್ಮದೆಲ್ಲ ಪಾಪಕರ್ಮಗಳನ್ನು ತೊಳಿತಾಳೆ.
ತೊಳಿತಾರೆ.
ಇನ್ನು ವೈಜ್ಞಾನಿಕವಾಗಿ ನೋಡೋದಾದರೆ ನಾವು ಉಪವಾಸಾದಿಗಳನ್ನಿರೋದ್ರಿಂದ ನಮ್ಮಲ್ಲಿ ಆ ರೋಗನಿರೋಧಕ ಶಕ್ತಿಗಳು ಅನ್ನುವಂಥದ್ದು ಹೆಚ್ಚಾಗ್ತದೆ ಅನ್ನುವಂಥದ್ದು ವೈದ್ಯರು ಹೇಳ್ತಾರೆ. ಹಾಗಾಗಿ ಈ ಒಂದು ಕಾಲದಲ್ಲಿ ವಿಶೇಷವಾಗಿ ಶ್ರದ್ಧಾಭಕ್ತಿಯುತರಾಗಿ ಆ ದೇವಿಯನ್ನು ಆರಾಧನೆ ಮಾಡಿ ಅವಳ ಅನುಗ್ರಹವನ್ನು ಪಡೆದುಕೊಳ್ಳಿ.
ಓಕೆ ಗುರುಗಳೇ, ಇನ್ನು ಈ ನವರಾತ್ರಿ ಸಮಯದಲ್ಲಿ ಸಾಕಷ್ಟು ಜನ ಉಪವಾಸವನ್ನ ಮಾಡ್ತಾರೆ. ಹಾಗಾಗಿ ಉಪವಾಸವನ್ನ ಮಾಡುವಂತ ಸರಿಯಾದ ಕ್ರಮ ಏನು, ಜೊತೆಗೆ ಉಪವಾಸ ಮಾಡೋದು ಯಾಕೆ ಅಂತ ಹೇಳಿ?
ಒಂದು ಎರಡು ದೃಷ್ಟಿಕೋನಗಳಲ್ಲಿ ನಾವು ಚಿಂತನೆ ಮಾಡಬೇಕಾಗ್ತದೆ. ಹಿಂದಿನ ಕಾಲಘಟ್ಟದಲ್ಲಿ ಒಂದು ಹನಿ ನೀರನ್ನು ಸಮೇತ ಕುಡಿತಾ ಇರಲಿಲ್ಲ.
ಹೌದು.
ಶಾಸ್ತ್ರದಲ್ಲಿ ಹೇಳಿರುವಂಥದ್ದು ಒಂದು ಹನಿ ನೀರನ್ನು ನೀವು ಕುಡಿಬಾರದು ಅಂತೇಳಿ. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ಏನಾಗಿದೆ, 1 ಗಂಟೆ ಅಥವಾ 2 ಗಂಟೆ ಆ ಮನುಷ್ಯ ಏನೂ ತಿನ್ನಲಿಲ್ಲ ಅಂತಾದರೆ ಅವನಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತದೆ. ಯಾಕೆ ಅಂತ ಕೇಳಿದರೆ ಇವತ್ತಿನ ದಿನದಲ್ಲಿರುವಂಥ ರಾಸಾಯನಿಕ ಆಹಾರ ಪದ್ಧತಿಗಳು ಅನ್ನುವಂಥದ್ದು ಮನುಷ್ಯನನ್ನು ಸದೃಢವಾಗಿರಲಿಕ್ಕೆ ಬಿಡ್ತಾ ಇಲ್ಲ. ಆದ್ದರಿಂದ ಶಾಸ್ತ್ರದಲ್ಲಿ ಹೇಳಿರುವಂಥದ್ದು ನೀವು ನೀರನ್ನು ಕುಡಿಬಾರ್ದು ಅಂತೇಳಿ. ಹಾಗಾಗಿ ಪ್ರಾತಃ ಕಾಲದಲ್ಲಿ ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರಾದಿಗಳನ್ನು ಮಾಡಿದ ನಂತರ ಶುಭ್ರವಾಗಿರ್ತಕ್ಕಂಥ ಬಟ್ಟೆಗಳನ್ನು ಧಾರಣೆ ಮಾಡಿ ಅವಳನ್ನು ವಿಶೇಷವಾಗಿರ್ತಕ್ಕಂಥ ಪೀಠದಲ್ಲಿ ಕುಳ್ಳಿರಿಸಿ ಅವಳಿಗೆ ಪ್ರತಿನಿತ್ಯ ಬೆಳಗ್ಗೆ ಫಲಪಂಚಾಮೃತ ಅಭಿಷೇಕಾದಿಗಳನ್ನು ಮಾಡಿ ಅವಳನ್ನು ಅಲಂಕಾರ ಮಾಡೋದು. ಯಾಕೆಂದರೆ ಸಂಜೆಯ ಪೂಜೆ ವಿಶೇಷ ಆದ್ದರಿಂದ ಸಂಜೆ ಷೋಡಶೋಪಚಾರ ಧೂಪದೀಪ ನೈವೇದ್ಯಾದಿಗಳನ್ನು ಮಾಡಿ ಅವಳನ್ನು ಸ್ತುತಿಸುವಂಥ ಕೆಲಸವನ್ನು ಮಾಡಿ ಭಜನೆಗಳನ್ನು ಮಾಡಿ ನಂತರದಲ್ಲಿ ಬಂದಂಥ ಹೆಣ್ಣು ಮಕ್ಕಳಿಗೆ, ಬಂದಂಥ ಕನ್ನಿಕಾ ಮುತ್ತೈದೆಯರಿಗೆ ಹಾಗೆ ಮುತ್ತೈದೆಯರಿಗೆ ಅವರಿಗೆ ಬಾಗಿನವನ್ನು ಕೊಡುವಂಥದ್ದು, ಹಾಗೆ ಅರಿಶಿನ ಕುಂಕುಮವನ್ನು ಕೊಡುವಂಥದ್ದು ಇಲ್ಲಿ ಸೌಭಾಗ್ಯವನ್ನು ತಂದುಕೊಡುತ್ತದೆ ಅನ್ನುವಂಥ ನಂಬಿಕೆ ಇರುವಂಥ ಕಾರಣದಿಂದ ಈ ಕಾಲಘಟ್ಟದಲ್ಲಿ ಈ ರೀತಿಯಾಗಿ ಆಚರಣೆಗಳನ್ನು ಮಾಡಬೇಕು.
ಸರಿ ಗುರುಗಳೇ, ಈ ಕುರಿತಂತೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಕಾಲರ್ ಒಬ್ಬರು ರೆಡಿ ಇದ್ದಾರೆ. ತುಮಕೂರಿನಿಂದ ವೆಂಕಟಪ್ಪ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ಕಾರ ವೆಂಕಟಪ್ಪ.
ನಂಜುಂಡಪ್ಪ ಮೇಡಮ್,
ನಮಸ್ಕಾರ ನಂಜುಂಡಪ್ಪ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ತುಮಕೂರಿಂದ.
ಓಕೆ, ಗುರುಗಳಿದ್ದಾರೆ, ಮಾತನಾಡಿ. ಯಾರ ಬಗ್ಗೆ ಕೇಳಬೇಕಾಗಿತ್ತು ತಿಳಿಸಿ.
ಹೇಳಿ. ನಮಸ್ತೆ,
ನಮಸ್ತೆ ಗುರೂಜಿ.
ಹೇಳಿ, ಏನು ವಿಷಯವನ್ನು ಕೇಳಬೇಕಿತ್ತು?
ನಾವು ಹೂವಿನ ವ್ಯಾಪಾರ ಮಾಡಬೇಕು ಅಂತ ಇದ್ದೀವಿ, ಯಾವತ್ತು ಶುರು ಮಾಡಬೇಕು ಅಂತ.
ಈಗ ಶುರು ಮಾಡಿದಿರ ಮಾಡಲಿಲ್ವಾ?
ಇನ್ನೂ ಮಾಡಿಲ್ಲ ಗುರೂಜಿ.
ಇಷ್ಟೊತ್ತಿಗಾಗಲೇ ಮಾಡಬೇಕಿತ್ತಲ್ವ ನವರಾತ್ರಿ, ಇಷ್ಟೊತ್ತಿಗೆ ಒಳ್ಳೆ ಚೆನ್ನಾಗಾಗಿರೋದು ವ್ಯಾಪಾರ ಎಲ್ಲ.
ಕೇಳಿದ್ದೆ, ಮೇಡಮ್ ಅವರು ಹೇಳ್ತೀವಿ ಗುರುಗಳ ಹತ್ರ ಮಾತಾಡಿ ಅಂತ ಹೇಳಿದ್ರು, ಏನು ಹೇಳಲೇ ಇಲ್ಲ.
ಹೌದು, ಎಲ್ಲರಿಗೂ ಸಿಗಬೇಕಲ್ಲ ಕಾಲ್ಸು, ಎಲ್ಲರೂ ಕಾಯ್ತಾ ಇರ್ತಾರಲ್ವಾ. ಸರಿ, ನಿಮ್ಮ ಹೆಸರು ಹೇಳಿ.
ನಂಜುಂಡಪ್ಪ,
ನಂಜುಂಡಪ್ಪ. ನಿಮ್ಮ ಮನೆ ದೇವರು?
ನಂಜನಗೂಡು, ನಂಜನಗೂಡು.
ಹಾಂ, ನೋಡಿ, ನಿಮ್ಮ ಮನೆ ದೇವರಿಗೆ ಪ್ರಾರ್ಥನೆ ಮಾಡಿ 21ರಲ್ಲಿ ಒಂದು ಸಂಖ್ಯೆಯನ್ನು ಹೇಳಿ.
16.
16. 16 ಅಲ್ವಾ? 16 ಅನ್ನುವಂಥ ಪದವನ್ನು ಹೇಳಿದ್ದೀರಿ. ಇಲ್ಲಿ ಏನಾಗ್ತಿದೆ ಅಂತ ಕೇಳಿದರೆ ನೋಡಿ ಯಜಮಾನ್ರೆ, ಒಂದು ಈ ಹೂವಿನ ವ್ಯಾಪಾರವನ್ನು ಅಥವಾ ಇನ್ನುಳಿದಂಥ ವ್ಯಾಪಾರಗಳನ್ನು ನೀವು ಈ ಮುಂಚಿತವಾಗಿ ಶುರು ಮಾಡಬೇಕು ಅನ್ನುವಂಥ ಚಿಂತನೆಗಳನ್ನು ಮಾಡಿ ಮಧ್ಯ ಮಧ್ಯದಲ್ಲಿ ನಿಲ್ಲಿಸಿದಂಥ ಲಕ್ಷಣಗಳು ಕಾಣಿಸ್ತಾ ಇದೆ ಅಂತ ಹೇಳಿದರೆ ಪೂರ್ಣವಾಗಿ ಅದಕ್ಕೆ ಸಂಬಂಧಿತವಾಗಿ ನೀವು ಗಮನ ಕೊಟ್ಟಂಥ ಲಕ್ಷಣಗಳು ಕಾಣಿಸ್ತಾ ಇಲ್ಲ.
ಹೌದು.
ಈ ಹಿಂದೆಯೂ ಉದ್ಯೋಗಾದಿಗಳನ್ನು ಮಾಡಬೇಕನ್ನುವಂಥ ಮನಸ್ಥಿತಿಯಿಂದ ಆರಂಭ ಶುರುವನ್ನು ಮಾಡಿದ್ದೀರಿ, ಆದರೆ ಯಾವುದೇ ಮುಂದೆ ಉಪಯೋಗ ಆಗಲಿಲ್ಲ. ಇದು ಕೆಲವೊಂದು ತೊಂದರೆಗಳು ಅನ್ನುವಂಥದ್ದಿದೆ. ಅದರಲ್ಲಿ ಗಮನಿಸಬೇಕಾಗಿರುವಂಥದ್ದು ಅಂತ ಕೇಳಿದರೆ ದೇವರಿಗೆ ಮಾಡಿದಂತಹ ಆಣೆ ಭಾಷೆಗಳು, ವಾಗ್ದುರಿತಗಳಿಂದ ಈ ರೀತಿ ಆಗಿರ್ತಕ್ಕಂಥ ದೋಷಗಳು ಅನ್ನುವಂಥದ್ದು ಉಂಟಾಗಿದೆ. ಅದನ್ನು ಸರಿ ಮಾಡಿಕೊಳ್ಳುವಂಥ ಕೆಲಸ ಮಾಡಿ, ವಾಗ್ದೇವಿ ಪೂಜೆಯನ್ನು ಮಾಡಿ, ಆ ದೇವಿಯ ಪ್ರಸಾದವನ್ನು ಮತ್ತು ಮುಷ್ಟಿಕಾಣಿಕೆಯನ್ನು ಸಮರ್ಪಣೆ ಮಾಡಿ. ತದನಂತರದಲ್ಲಿ ಇನ್ನು ಕೆಲವೊಂದು ಬೇರೆ ಬೇರೆ ವಿಷಯಗಳಿದೆ, ಅದನ್ನು ನೇರವಾಗಿ ಬಂದು ಭೇಟಿ ಮಾಡಿದರೆ ಅದಕ್ಕೇನು ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ತೇನೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದಗಳು ನಂಜುಂಡಪ್ಪ ಕರೆ ಮಾಡಿದ್ದಕ್ಕಾಗಿ. ಗುರುಗಳೇ, ಹಾಗೆ ನವರಾತ್ರಿಯ ಸಮಯದಲ್ಲಿ ಮದುವೆ ಸಮಾರಂಭಗಳನ್ನು ಮಾಡೋದಕ್ಕೆ ಹೋಗೋದಿಲ್ಲ, ಯಾವ ಕಾರಣದಿಂದ ಅಂತ ಹೇಳಿ?
ಇಲ್ಲಿ ಇಡೀ ಲೋಕವೇ ಸಂಕಷ್ಟದಲ್ಲಿರುವಂಥ ಸಂದರ್ಭದಲ್ಲಿ, ನಮ್ಮನ್ನು ಪ್ರತಿನಿತ್ಯ ನಾವು ಜೀವನ ಮಾಡಲಿಕ್ಕೆ ಅಸ್ತವ್ಯಸ್ತವಾಗಿರುವಂಥ ಕಾಲಘಟ್ಟದಲ್ಲಿ, ರಾಕ್ಷಸರಿಂದ ನೋವನ್ನು ಅನುಭವಿಸ್ತಿರುವಂಥ ಕಾಲಘಟ್ಟದಲ್ಲಿ ಆ ತಾಯಿ ಅನ್ನುವಂಥವಳು ಅವತಾರವನ್ನು 9 ರೂಪವನ್ನು ಧಾರಣೆ ಮಾಡಿ ಆ ತೊಂದರೆ ಕೊಡುವಂಥ ಮಹಿಷಾಸುರ ಅಂತ ಹೇಳಿದರೆ, ಇಲ್ಲಿ ಮಹಿಷಾಸುರ ಒಬ್ಬನೇ ತೊಂದರೆ ಕೊಡ್ತಿರೋದಿಲ್ಲ.
ಹ್ಮ್
ಮಹಿಷಾಸುರನ ಕೊಂದಂಥ ಕಾರಣಕ್ಕೆ ದಸರಾ ಆಚರಣೆ ಮಾಡೋದು ಅಂತೇಳಿ ಮಹಿಷಾಸುರ ಒಬ್ಬನೇ ಇರೋದಿಲ್ಲ, ಅವನ ಸಂಗಡಿಗರು ಸುಮಾರು ಅಂಗಸೇವಕರಾಗಿರ್ಬೋದು, ಅಸ್ತ್ರದ ದೊರೆಗಳಾಗಿರಬಹುದು, ಎಲ್ಲರೂ ಅವನ ಜೊತೆ ಇರ್ತಾರೆ.
ಹ್ಮ್
ಅವನು ವಿಧ ವಿಧವಾಗಿರ್ತಕ್ಕಂಥ ತೊಂದರೆಗಳನ್ನು ಕೊಡ್ತಾ ಇರ್ತಾನೆ. ಹಾಗಾಗಿ ಆ ಜನರು ಆ ಕಷ್ಟಕಾರ್ಪಣ್ಯಗಳಿಂದ ಹೊರಗೆ ಬರಬೇಕು ಅನ್ನುವಂಥ ದೃಷ್ಟಿಯಿಂದ ದುರ್ಗಾ ಪರಮೇಶ್ವರಿಯನ್ನು ಆರಾಧನೆ ಮಾಡಿ ಅವಳತ್ರ ಕೇಳಿದಾಗ ಈ ಮಹಿಷಾಸುರನಿಂದ ನಮಗೆ ಈ ರೀತಿ ತೊಂದರೆ ಆಗಿದೆ ಅನ್ನುವಂಥ ಕಾರಣ ಇದ್ದಾಗ ಅವಳು ಅವನನ್ನು 9 ರಾತ್ರಿಗಳ ಕಾಲ ಯುದ್ಧ ಮಾಡಿ ವಿಧ ವಿಧವಾಗಿರ್ತಕ್ಕಂಥ ರೂಪಗಳಿಂದ ಅವನನ್ನು ವಧೆ ಮಾಡಿದಂಥ ಕಾರಣದಿಂದ ಈ ನವರಾತ್ರಿ ಉತ್ಸವಗಳಲ್ಲಿ ಏನು ಅಂತ ಕೇಳಿದರೆ ಎಲ್ಲರೂ ಆ ದೇವಿಯ ಆರಾಧನೆಯಲ್ಲಿ ನಿರತರಾಗಿರ್ತಾರೆ.
ಹ್ಮ್
ಈ ಸಂದರ್ಭದಲ್ಲಿ ನಮ್ಮಲ್ಲಾಗುವಂತಹ ಯಾವುದೇ ಕಷ್ಟ ಕಾರ್ಪಣ್ಯಗಳೋ ಅಥವಾ ನಮ್ಮಲ್ಲಾಗುವಂತಹ ಸಿಹಿ ಸುದ್ದಿಗಳೋ ಅಥವಾ ಶುಭ ಸಂಕೇತ ಕೊಡುವಂಥ ಕೆಲಸಗಳೋ ಅಥವಾ ಹಬ್ಬ ಹರಿದಿನಗಳೋ ಬೇರೆ ಯಾವುದನ್ನು ಆಚರಣೆ ಮಾಡೋದಿಲ್ಲ. ಯಾಕೆ ಅಂತ ಕೇಳಿದರೆ ನಮ್ಮ ಜನ್ಮ ಅನ್ನುವಂಥದ್ದು ಇಲ್ಲ ಅಂದರೆ ನಾವು ಯಾರು ಇರ್ತಿರ್ಲಿಲ್ಲ.
ಹೌದು, ಖಂಡಿತ.
ಹಾಗಾಗಿ ಆ ಒಂದು ನೆನಪಿಗಾಗಿ ದಸರಾ ಆಚರಣೆ ಮಾಡುವಂಥದ್ದು. ಆದ್ದರಿಂದ ಆ ಒಂದು ಕಾಲಘಟ್ಟದಲ್ಲಿ ಷೋಡಶ ಕರ್ಮಗಳನ್ನು ಯಾವುದೂ ಮಾಡುವುದಿಲ್ಲ. ಅರ್ಥಾತ್ ನಾಮಕರಣ ಆಗಿರಬಹುದು, ವಿವಾಹ ಆಗಿರ್ಬೋದು, ಗೃಹ ಪ್ರವೇಶಾದಿಗಳಾಗಿರ್ಬೋದು, ಅನ್ನಪ್ರಾಶನ ಆಗಿರ್ಬೋದು, ನಾಮಕರಣ ಆಗಿರ್ಬೋದು, ಇನ್ನು ಇತ್ಯಾದಿ ಯಾವುದೇ ರೀತಿಯಾಗಿರ್ತಕ್ಕಂಥ ಷೋಡಶ ಕರ್ಮಗಳು ಅನ್ನುವಂಥದ್ದು ಯಾವುದಿದೆ ಅದು ಯಾವುದನ್ನು ಮಾಡುವುದಿಲ್ಲ.
ಹ್ಮ್
ಯಾಕೆಂದರೆ ಅದಕ್ಕೆ ಬೇರೆ ದಿನವನ್ನು, ಮತ್ತು ಈ ಮುಹೂರ್ತಗಳು ಅನ್ನುವಂಥದ್ದು ನವರಾತ್ರಿಗಳಲ್ಲಿ ಯಾರೂ ಸಮೇತ ಮುಹೂರ್ತ ಇರುವುದಿಲ್ಲ ಈ ಸಂದರ್ಭಗಳಲ್ಲಿ.
ಹ್ಮ್
ಯಾಕಂದರೆ ಇದೆಲ್ಲವನ್ನ ಸಮೇತ ಕೇವಲ ದೇವಿಗಾಗಿಯೇ ಈ 9 ರಾತ್ರಿಗಳು ಅನ್ನುವಂಥದ್ದು ಇರುವಂಥದ್ದಾದ್ರಿಂದ ಈ ಸಂದರ್ಭಗಳಲ್ಲಿ ಶುಭವಾಗಿರ್ತಕ್ಕಂಥ ಕೆಲಸಗಳು ಅರ್ಥಾತ್ ಮಾಡೋದೇ ಇಲ್ಲ ಅಂತಲ್ಲ, ಈ ತಾಯಿಗೆ ಸಮರ್ಪಣೆ ಆಗಿರುವಂಥ ಕಾಲಘಟ್ಟ ಆದ್ದರಿಂದ ನಾವು ಈ ಸಂದರ್ಭಗಳಲ್ಲಿ ಯಾವುದೇ ಕೆಲಸಗಳನ್ನು ಮಾಡಲಿಕ್ಕೆ ಹೋಗೋದಿಲ್ಲ.
ಹ್ಮ್
ನವರಾತ್ರಿಯ ನಂತರ ಮತ್ತೆ ನವರಾತ್ರಿ ಹಿಂದಿನ ಕಾಲದಲ್ಲೆಲ್ಲ ಹೇಗೆ ನಡೀತಿತ್ತು ಗೊತ್ತೇನು? ಒಂದು ಪಟ್ಟದಲ್ಲಿ ಕೂರಿಸಿ ಅವಳನ್ನು ವಿಜೃಂಭಣೆಯಿಂದ ಆರಾಧನೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ತಿಂಡಿ ತಿನಿಸು ತಿನ್ಲಿಕ್ಕೂ ಟೈಮ್ ಇರ್ತಿರ್ಲಿಲ್ಲ. ಯಾಕಂದ್ರೆ ಬೆಳಗ್ಗೆ ಎದ್ದು ಫಲಪಂಚಾಮೃತ ಅಭಿಷೇಕಗಳನ್ನು ಮಾಡಬೇಕು ಅಂದರೆ ಹೂವು, ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು, ಹೂವು ಎಲ್ಲವನ್ನು ಈಗಿನ ಥರ ಬ್ಲಿಂಕಿಟ್ಟಲ್ಲಿ ಮಾಡಿದ್ರು ಕೂಡಲೇ ಮನೆಗೆ ಬರ್ತಿರ್ಲಿಲ್ಲ.
ಹ್ಮ್
ಹಿಂದೆ ಎಲ್ಲ ಹೋಗಿ ಕಿತ್ಕೊಂಡು ಬರ್ತಾ ಇದ್ರು. ನಂತರದಲ್ಲಿ ಹಾಲನ್ನು ಕರೆದುಕೊಂಡು ಬರ್ತಾ ಇದ್ರು. ಅದನ್ನು ಅಭಿಷೇಕಾದಿಗಳನ್ನು ಮಾಡಿ ಅವಳಿಗೆ ವಿಶೇಷವಾಗಿರ್ತಕ್ಕಂಥ ಅಲಂಕಾರಗಳನ್ನು ಮಾಡಿ ಮತ್ತು ಭಟ್ರು ಬರೋದ್ರೊಳಗಡೆ ಅಷ್ಟು ರೆಡಿ ಇರಬೇಕು ಪಾರಾಯಣವನ್ನು ಮಾಡಲಿಕ್ಕೆ.
ಹೌದು. ಹ್ಮ್
ಹಾಗಾಗಿ ಈ ಒಂದು ದಿನವೇ ಸಾಲ್ತಾ ಇರಲಿಲ್ಲ ಹಿಂದಿನ ಕಾಲದಲ್ಲಿ.
ಹ್ಮ್
ಈಗಾದರೆ ನಮಗೇನು ಬೇಕು ನಾವು ಕೂತ ಜಾಗಕ್ಕೆ ನಮ್ಮ ನಮ್ಮ ಬುಡಕ್ಕೆ ತಂದು ಕೊಡ್ತಾರೆ. ಆದರೆ ಆಗಿನ ಕಾಲದಲ್ಲಿ ಹಾಗಿರಲಿಲ್ಲ.
ಹೌದು.
ಆದ್ದರಿಂದ ವಿಶೇಷವಾಗಿ ಯಾವುದೇ ಆಚರಣೆಗಳನ್ನು ಈ ಸಂದರ್ಭದಲ್ಲಿ ಮಾಡುವುದಿಲ್ಲ.
ಗುರುಗಳೇ, ಇನ್ನು ನವದುರ್ಗೆಯ ಪ್ರತಿಯೊಂದು ರೂಪಕ್ಕೂ ಕೂಡ ಒಂದೊಂದು ವಿಶೇಷವಾಗಿರ್ತಕ್ಕಂತಹ ಬಣ್ಣ ಇದೆ. ಅದೇ ರೀತಿಯಾಗಿ ವಸ್ತ್ರವನ್ನ ತೊಡೆದುಕೊಳ್ಳುವಂಥದ್ದು. ಹಾಗಾಗಿ ಏನು ಇದರ ಸಂಕೇತ ಏನು, ಜೊತೆಗೆ ಆ ಪ್ರತಿಯೊಂದು ಬಣ್ಣಗಳ ವೈಶಿಷ್ಟ್ಯತೆಯನ್ನ ತಿಳಿಸ್ತಾ ಹೋಗೋದಾದ್ರೆ?
ಇಲ್ಲಿ ಪ್ರತಿಯೊಂದು ದಿನವೂ ಸಮೇತ ಆ ತಾಯಿ ಅನ್ನುವಂಥದ್ದು. ಈಗ ನೋಡಿ, ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣೀಂ ಅಂತ ಹೇಳಿದರೆ ಎರಡನೇ ದಿನ ಅನ್ನುವಂಥದ್ದು ಬ್ರಹ್ಮಚಾರಿಣಿಯನ್ನು ಆರಾಧನೆ ಮಾಡುವಂಥದ್ದು.
ಹ್ಮ್
ಸಾಮಾನ್ಯವಾಗಿ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ನೀವು ಅನುಷ್ಠಾನಕ್ಕೆ ಕೂರ್ತೀರಾ ಅಂತಾದರೆ ಅಥವಾ ಜಪಕ್ಕೆ ಕೂರ್ತೀರಾ ಅಂತಾದರೆ ತಪಸ್ಸಿಗೆ ಕೂರ್ತೀರಾ ಅಂತಾದರೆ ಶುಭ್ರವಾಗಿರ್ತಕ್ಕಂಥ ಒಗೆದಂತಹ ಬಿಳಿಯ ವಸ್ತ್ರವನ್ನು ಧಾರಣೆ ಮಾಡ್ತಾಯಿದ್ರು. ಈಗ ತಾಯಿ ಆ ದ್ವಿತೀಯಂ ಬ್ರಹ್ಮಚಾರಿಣಿ ಆಗಿರುವಂಥ ತಾಯಿ ಯಾಕಾಗಿ ಅವಳು ಬಿಳಿ ವಸ್ತ್ರವನ್ನು ಹಾಕಿದ್ಲು ಅಂತ ಕೇಳಿದರೆ, ಆ ಒಂದು ಜಪತಪಾನುಷ್ಠಾನಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಅದರ ನಿಯಮಗಳು ಹೀಗಿದೆ, ಹಾಗಾಗಿ ಅವಳು ಅದೇ ಬಟ್ಟೆಯನ್ನು ಧಾರಣೆ ಮಾಡಿದ್ದಾಳೆ.
ಹ್ಮ್
ನಾನು ಆಗಲೇ ಹೇಳಿದೆ, ವಿಧ ವಿಧವಾಗಿರ್ತಕ್ಕಂಥ ಆಭರಣಗಳನ್ನೆಲ್ಲ ಧಾರಣೆ ಮಾಡಿ ಅವಳು ಬರಲಿಲ್ಲ.
ಹ್ಮ್
ಅವಳು ಜಪಕ್ಕೆ ಪ್ರಾಶಸ್ತ್ಯವನ್ನು ಕೊಡಬೇಕು ಅಂತ ದೃಷ್ಟಿಯಿಂದ ಅಲ್ಲಿ ಹೇಳಿರುವಂತಹ ವಸ್ತ್ರ ಸಂಹಿತೆಯನ್ನೇ ಅವಳು ಧಾರಣೆ ಮಾಡಿದ್ದಾಳೆ.
ಹ್ಮ್
ಹಾಗಾಗಿ ಬ್ರಹ್ಮಚಾರಿಣಿ ಎನ್ನುವಂಥದ್ದು ಬಿಳಿಯ ವಸ್ತ್ರವನ್ನು ಧಾರಣೆ ಮಾಡಿರ್ತಾರೆ. ಆದರೆ ಈಗಿನ ಕಾಲಘಟ್ಟದಲ್ಲಿ ಏನಾಗಿದೆ ಕೇಳಿದರೆ, ತಾಯಿ ಫೋಟೋದಲ್ಲಿ ನೋಡಲಿಕ್ಕೆ ಯಾವ ರೀತಿ ಕಾಣಿಸ್ತಾಳೆ ಅದೇ ವಸ್ತ್ರ, ಆ ಬಣ್ಣದ ವಸ್ತ್ರವನ್ನು ನಾವೇ ಹಾಕಿದರೆ ನಮಗೂ ಒಳ್ಳೆಯದಾಗ್ತದೆ ಅನ್ನುವಂಥ ಮೂಢನಂಬಿಕೆ ಅನ್ನುವಂಥದ್ದು ಜನರಿಗೆ ಶುರುವಾಗಿರುವಂಥದ್ದು. ಆದರೆ ಅವೆಲ್ಲವನ್ನು ನಮಗೆ ಶಾಸ್ತ್ರದಲ್ಲಿ ಎಲ್ಲೂ ಹೇಳಲಿಲ್ಲ.
ಹ್ಮ್
ಈಗ ನೀವು ಕೆಂಪು ವಸ್ತ್ರವನ್ನು ಹಾಕಿದ್ದೀರಿ, ನಾನು ಬಿಳಿ ವಸ್ತ್ರವನ್ನು ಹಾಕಿದ್ದೇನೆ ಅನ್ನುವಂಥದ್ದು.
ಹೌದು
ಆದರೆ ಇವತ್ತಿನ ದಿನದಲ್ಲಿ ಏನಾಗ್ತಿದೆ, ಎಲ್ಲವೂ ಸಮೇತ ಒಂದು ಟ್ರೆಂಡನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಬಿಟ್ಟರೆ ಅದಕ್ಕೆ ಶಾಸ್ತ್ರಾಧಾರಿತವಾಗಿರ್ತಕ್ಕಂಥ ಆಧಾರಗಳು ಎಲ್ಲೂ ಇಲ್ಲ, ಎಲ್ಲೂ ಹೇಳಲೂ ಇಲ್ಲ.
ಹೌದು. ಹ್ಮ್ ಹ್ಮ್
ಯಾಕೆ ಅಂತ ಕೇಳಿದರೆ ನಮ್ಮ ನಮ್ಮ ವಸ್ತ್ರ ಸಂಹಿತೆಗಳು ಅನ್ನುವಂಥದ್ದು. ಈಗ ನೋಡಿ, ಕಾಳರಾತ್ರಿ ಬರುವಂಥ ಸಂದರ್ಭದಲ್ಲಿ ಅವಳು ಕಪ್ಪಾಗಿರ್ತಾಳೆ ಅಂತ ಹೇಳಿದರೆ ಅವಳಿಗೆ ಬೇರೆ ವಸ್ತ್ರ ಇಲ್ಲ.
ಹ್ಮ್
ಯಾಕೆ ಅಂತ ಕೇಳಿದರೆ ಕೂದಲನ್ನೇ ಬಿಟ್ಟಂಥವಳು, ರಕ್ತಸಿಗ್ಧವಾಗಿರ್ತಕ್ಕಂತಹ ಕಣ್ಣುಗಳು, ರಕ್ತಸಿಗ್ಧವಾಗಿರ್ತಕ್ಕಂತಹ ಬಾಯಿಗಳು, ಇವೆಲ್ಲ ಯಾಕೆ ಇರ್ತದೆ ಅಂತ ಕೇಳಿದ್ರೆ ಆ ಸಂದರ್ಭದಲ್ಲಿ ಅವಳು ಕುಂಕುಮವನ್ನು ಹಚ್ಕೊಳ್ಳಿಲ್ಲ. ಆ ಸಂಹಾರ ಮಾಡಿದಂಥ ಸಮಯ ಅನ್ನುವಂಥದ್ದು ಅಲ್ಲಿಂದ ಹಾಗೆ ಎದ್ದು ಬಂದಂಥ ಕಾರಣದಿಂದ ಆ ವಸ್ತ್ರ ಸಂಹಿತೆ ಅನ್ನುವಂಥದ್ದು ಆ ರೀತಿಯಾಗಿರ್ತಿತ್ತು ಬಿಟ್ಟರೆ, ಇನ್ನು ಬಣ್ಣ ಬಣ್ಣದ ವಸ್ತ್ರಗಳನ್ನು ನಾವು ಹಾಕೊಳ್ಳೋದ್ರಿಂದ ಏನೋ ಆಗ್ತದೆ ಅಂತಲ್ಲ.
ಹ್ಮ್
ಯಾಕೆ ಈ ಬಣ್ಣದ ವಿಷಯ ಅನ್ನುವಂಥದ್ದು ಇಷ್ಟು ವೈಭವವನ್ನು ಕೊಡ್ತಾ ಇದ್ದಾರೆ ಕೇಳಿದರೆ, ಈ ದೇವಿಯನ್ನು ನೋಡಲಿಕ್ಕೆ ಯಾವ ರೀತಿ ಸ್ವರೂಪದಲ್ಲಿದ್ದಾಳೋ ಅದೇ ವಸ್ತ್ರವನ್ನು ನಾವು ಧಾರಣೆ ಮಾಡಬೇಕು ಅನ್ನುವಂಥದ್ದು ಜನರಲ್ಲಿ ಮನಸ್ಥಿತಿ ಬಂದಿದೆ ಬಿಟ್ಟರೆ, ಇಲ್ಲಿ ಪೂಜೆಗೆ ಭಕ್ತಿಗೆ ಪ್ರಾಶಸ್ತ್ಯ ಬಿಟ್ಟರೆ, ದೇವರು ಒಲಿಯೋದು ಭಕ್ತಿಗೆ ಬಿಟ್ಟರೆ, ಕಲರಿಂದಲ್ಲ, ಬಟ್ಟೆಯಿಂದಲ್ಲ, ನಾವು ಹಾಕುವಂಥ ಹೂ ಹಣ್ಣಿಂದಲ್ಲ, ವೀಳ್ಯದೆಲೆ ಅಡಿಕೆಯಿಂದ ಅಲ್ಲ.
ಹ್ಮ್
ನಮ್ಮಲ್ಲಿ ಎಷ್ಟು ಶ್ರದ್ಧಾಯುತವಾಗಿರ್ತಕ್ಕಂಥ ಭಕ್ತಿ ಉಂಟು ಅಷ್ಟೇ ಭಕ್ತಿಗೆ ಒಲಿಯೋದು. ನಾನು ಪ್ರತಿನಿತ್ಯ ಹೇಳೋದು ಅದೇ, ನಮ್ಮ ಹೃದಯ ಕಮಲವನ್ನು ಭಗವಂತನಿಗೆ ಅರ್ಪಣೆ ಮಾಡಬೇಕೇ ಹೊರತು ಬಾಡ್ ಹೋಗುವಂಥ ಹೂವನ್ನು ಅರ್ಪಣೆ ಮಾಡಿದರೆ ಏನು ಉಪಯೋಗ ಇಲ್ಲ.
ಹ್ಮ್ ಹೌದು.
ಹೃದಯ ಕಮಲವನ್ನು ಯಾವ ರೀತಿ ಅರ್ಪಣೆ ಮಾಡಬೇಕು? ಸೋಹಂ ಭಾವಿನ, ನಾನೇ ದೇವಿ, ನನ್ನ ರೀತಿಯಾಗಿಯೇ ಆ ದೇವಿಗೆ ಎಲ್ಲವನ್ನೂ ನಾವು ಸಮರ್ಪಣೆ ಮಾಡ್ತಾ ಇದ್ದೇವೆ ಅನ್ನುವಂಥ ಭಾವನೆ ಬಂದಾಗ ಮಾತ್ರ ಅಲ್ಲಿ ಭಕ್ತಿ ಅನ್ನುವಂಥದ್ದು ಉಂಟಾಗ್ತದೆ ಬಿಟ್ಟರೆ, ಇಲ್ಲ ಅಂತ ಕೇಳಿದರೆ ವೈಭವೀಕರಿಸ್ಲಿಕ್ಕೆ ಏನೇನು ಬೇಕೋ ಅವೆಲ್ಲವನ್ನ ಮಾಡ್ಬೋದು ಅಲ್ವಾ?
ಸರಿ ಗುರುಗಳೇ, ಈ ಕುರಿತು ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಕಾಲರ್ ಒಬ್ರು ಇದ್ದಾರೆ. ನಮಸ್ತೆ ಸರ್.
ನಮಸ್ಕಾರ.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಿಮ್ಮ ಹೆಸರು?
ಬೆಂಗಳೂರಿಂದ ಕರೆ ಮಾಡ್ತಾ ಇದ್ದೀನಿ, ಮಂಜುನಾಥ್ ಅಂತ. ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು ಗುರೂಜಿ ಹತ್ರ.
ಓಕೆ, ಗುರುಜಿ ಇದ್ದಾರೆ, ಮಾತನಾಡಿ.
ನಮಸ್ತೆ.
ಹಲೋ,
ನಮಸ್ತೆ, ಹೇಳಿ.
ನಮಸ್ಕಾರ ಗುರೂಜಿ, ನಾನು ಮಂಜುನಾಥ್ ಅಂತ ಮಾತಾಡ್ತಾ ಇದ್ದೀನಿ. ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಉಂಟಾ ಅವ್ರದ್ದು?
ಅವನದು ಡೇಟ್ ಆಫ್ ಬರ್ತ್ ಬಂದು 22/4/2000 ಇಸ್ವಿ, ಮಧ್ಯಾಹ್ನ 2 ಗಂಟೆ 2000.
2000. ಟೈಮು, ಸಮಯ?
ಮಧ್ಯಾಹ್ನ 2:25.
ಸರಿ. ಏನು ವಿಷಯ ಕೇಳಬೇಕಿತ್ತು?
ಒಂದು ಸ್ವಲ್ಪ ವ್ಯತ್ಯಾಸಗಳಾಗ್ತಾ ಇದೆ ಜೀವನದಲ್ಲಿ. ಓದಿಲ್ಲ, ಸ್ವಲ್ಪ ತುಂಬ ಕಡಿಮೆ ಓದಿದ್ದಾನೆ.
ಇಲ್ಲಿ ನೋಡಿ, ಒಂದು ಈಗ ಏನು ಮಾಡ್ತಾ ಓದ್ತಾ ಇದ್ದಾನ?
ಇಲ್ಲ ಇಲ್ಲ, ಕೆಲಸಕ್ಕೆ ಹೋದ, ಕೆಲಸ ಬಿಟ್ಟ, ಏನೇನೋ ಮಾಡ್ತಾ ಇದ್ದಾನೆ. ಹಾಗಾಗಿ
ಸ್ವಲ್ಪ ವಿಲಾಸಿ ಜೀವನ ಅನ್ನುವಂಥದ್ದಕ್ಕೆ ಹೆಚ್ಚು ಪ್ರಾಶಸ್ತ್ಯ ಕೊಡುವಂಥ ಜಾತಕ ಅಂತ ಹೇಳಿದರೆ, ವಿಲಾಸಿ ಜೀವನ, ಕಂಫರ್ಟ್ ಝೋನಿಂದ ಈಚೆ ಬರುವುದಿಲ್ಲ, ನಾನು ಕಷ್ಟಪಡುವುದಿಲ್ಲ, ಆಮೇಲೆ ಭೌಗಿಕವಾಗಿರ್ತಕ್ಕಂಥ ವಸ್ತುಗಳ ಮೇಲೆ ಹೆಚ್ಚು ಆಸಕ್ತಿ ಉಳ್ಳಂಥವನು, ಪಂಚಗ್ರಹ ಯೋಗ ಇರುವಂಥದ್ದು, ಮತ್ತು ಚರ್ಮಕ್ಕೆ ಸಂಬಂಧಿತವಾಗಿರುವಂಥದ್ದು ಅಥವಾ ಕಣ್ಣಿಗೆ ಸಂಬಂಧಿತವಾಗಿರುವಂಥದ್ದು ಅಥವಾ ಈ ಮಾನಸಿಕವಾಗಿರ್ತಕ್ಕಂತಹ ಕ್ಲೇಶಕ್ಕೆ ಸಂಬಂಧಿತವಾಗಿರುವಂಥ ಸಮಸ್ಯೆಗಳು ಅನ್ನುವಂಥದ್ದು ಹೆಚ್ಚಾಗಿ ಬರ್ತಿರುವಂಥ ಲಕ್ಷಣಗಳು.
ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ. ಹಾಂ ಗುರುಜಿ,
ಈ 2023 ಈ ಭಾಗದಿಂದ ಏನು ಮಾಡ್ತಾ ಇದ್ದಾನೆ ಕೇಳಿದರೆ, ಅತಿಯಾಗಿ ಸ್ವಲ್ಪ ಹಣವನ್ನು ಪೋಲ್ ಮಾಡುವಂಥದ್ದು, ಬೇಡದ ವಿಚಾರಗಳಿಗೆ ಸ್ನೇಹಿತ ವರ್ಗಕ್ಕೆ ಹೆಚ್ಚು ಖರ್ಚು ಮಾಡುವಂಥದ್ದು ಅಥವಾ ಆ ವಿಚಾರಗಳಲ್ಲಿ ಹೆಚ್ಚು ಆಸಕ್ತಿ ಇರುವಂಥದ್ದು ಬಿಟ್ಟರೆ, ಇನ್ನು ಕೆಲಸದ ವಿಚಾರದಲ್ಲಿ, ಮನೆಯ ವಿಚಾರದಲ್ಲಿ ಹೆಚ್ಚು ಅವನು ಗಮನವನ್ನು ಕೊಡದಲೇ ಇರುವಂಥ ಲಕ್ಷಣಗಳು ಈ ಜಾತಕದ ವ್ಯಕ್ತಿಯಲ್ಲಿ ಕಾಣಿಸ್ತಾ ಉಂಟು.
ಹಾಂ
ಹೌದಾ?
ಹೌದು ಹೌದು ಗುರುಜಿ, ಹೌದು ಹೌದು.
ಈಗ ಅವನಿಗೀಗ
ಸ್ವಲ್ಪ ಕೆಟ್ಟ ಅಭ್ಯಾಸಗಳಿಗೆ ಸ್ವಲ್ಪ ಕೆಟ್ಟ.
ಕೆಲಸದ ವಿಚಾರಕ್ಕೆ ನೀವು ಮುಂದುವರಿಬೇಕಂತಾದರೆ ಸದ್ಯಕ್ಕೆ ಕುಬೇರಲಕ್ಷ್ಮಿ ಯಂತ್ರವನ್ನು ಧಾರಣೆ ಮಾಡುವಂಥದ್ದು, ತದನಂತರದಲ್ಲಿ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣಾದಿಗಳನ್ನು ಮಾಡಿಸುವಂಥದ್ದು, ಪ್ರತಿನಿತ್ಯ ಈ ಗಣಪತಿಗೆ ದೂರ್ವೆಯನ್ನು ಕೊಟ್ಟು ಪ್ರದಕ್ಷಿಣೆ ನಮಸ್ಕಾರ, ದೇಹದಂಡನೆ ಅನ್ನುವಂಥದ್ದು ಮಾಡುವಂಥದ್ದು ಇವನಿಗೆ ಸ್ವಲ್ಪ ಅನುಕೂಲತೆಗಳನ್ನು ಮಾಡಿಕೊಡಬಹುದು. ಕೆಲವೊಂದು ಹೋಮಾದಿಗಳಾಗಬೇಕು, ನೀವು ನೇರವಾಗಿ ಭೇಟಿ ಮಾಡಿ ಯಾವೆಲ್ಲ ಹೋಮಗಳನ್ನು ಮಾಡಬೇಕು ಅನ್ನುವಂಥ ವಿಚಾರಗಳನ್ನು ನಾನು ನಿಮಗೆ ಹೇಳ್ತೇನೆ. ಒಳ್ಳೆಯದಾಗಲಿ.
ಧನ್ಯವಾದಗಳು ಸರ್ ಕರೆ ಮಾಡಿದ್ದಕ್ಕಾಗಿ. ಗುರುಗಳೇ ತಿಳಿಸ್ತಾ ಇದ್ರಿ, ನವದುರ್ಗೆಯವರಲ್ಲಿ ಯಾವ ದೇವಿಗೆ ಹೆಚ್ಚು ಶಕ್ತಿ ಅಂತ ಹೇಳ್ಬಹುದು?
ನವದುರ್ಗೆಯರಲ್ಲಿ ಪ್ರತಿಯೊಂದು ಸ್ವರೂಪವೂ ಶಕ್ತಿಯುತವಾಗಿರುವಂಥದ್ದು.
ಹ್ಮ್
ಯಾಕಂದರೆ ಮಹಿಷಾಸುರನನ್ನು ವಧಿಸ್ಲಿಕ್ಕೋಸ್ಕರವಾಗಿ ಒಂದೊಂದು ರೂಪವನ್ನು ಧಾರಣೆ ಮಾಡಿದ್ಲು ಅವಳು.
ಹೌದು.
ಈಗ ಕಾಳರಾತ್ರಿಯಾಗಿಯೋ ಅಥವಾ ಪ್ರಥಮಂ ಶೈಲಪುತ್ರಿಚ ದ್ವಿತೀಯಂ ಬ್ರಹ್ಮಚಾರಣಿಯೋ 9 ಸಮೇತ ಯಾವುದು ದೇವಿಯ ಒಂದೇ ರೂಪ, ಅವಳವಳು ಆ ಒಂದು ರೂಪವನ್ನು ಧಾರಣೆ ಮಾಡಿದ್ದಾಳೆ.
ಹ್ಮ್ ಹ್ಮ್
ಆದ್ದರಿಂದ ಇಲ್ಲಿ ನಮಗೆ ನಾನು ಆಗಲೇ ಒಂದು ಕಾರ್ಯಕ್ರಮ ಶುರುವಾಗುವಂಥ ಸಂದರ್ಭದಲ್ಲಿ ಹೇಳಿದ್ದೆ, ಶೈವ ಶಾಕ್ತೇಯ ವೈಷ್ಣವ ಗಣಪತ್ಯ ಸ್ಕಂದ ಸೌರ ಅನ್ನುವಂಥದ್ದು.
ಹ್ಮ್
ಇದು ಆರು ರೀತಿಯಾಗಿರುವಂಥದ್ದು. ಶೈವ ಅಂದರೆ ಶಿವನನ್ನೇ ಪ್ರಧಾನ ದೇವರನ್ನಾಗಿ ಆರಾಧನೆ ಮಾಡುವಂಥ ಒಂದು ಪಂಥ. ಇನ್ನೊಂದು ಶಾಕ್ತೇಯ ಅಂದರೆ ಶಾಕ್ತೇಯ ಸ್ತ್ರೀ ದೇವತೆಯನ್ನೇ ಆರಾಧನೆ ಮಾಡುವಂಥ ಒಂದು ಪಂಥ. ಇನ್ನೊಂದು ವೈಷ್ಣವ ಅಂದರೆ ವಿಷ್ಣುವನ್ನೇ ಆರಾಧನೆ ಮಾಡುವಂಥ ಒಂದು ಪಂಥ. ಹಾಗೆ ಗಾಣಪತ್ಯ ಅಂತ ಹೇಳಿದರೆ ಗಣಪತಿಯನ್ನೇ ಪ್ರಧಾನ ದೇವರು ಅನ್ನುವಂಥ ಆರಾಧನೆ ಮಾಡುವಂಥದ್ದು. ಅದೇ ರೀತಿಯಾಗಿ ಸ್ಕಂದ ಅಂತ ಹೇಳಿದರೆ ಸುಬ್ರಹ್ಮಣ್ಯನನ್ನು, ಸೌರ ಅಂತ ಹೇಳಿದರೆ ಸೂರ್ಯನನ್ನು ಪ್ರಧಾನವಾಗಿ ಆರಾಧನೆ ಮಾಡುವಂಥ ಕಾಲಘಟ್ಟ. ಈ ಶಾಕ್ತೇಯ ವಿಭಾಗದ ರೀತಿಯಲ್ಲಿ ನಾವು ಶೈವ ಶಾಕ್ತೇಯ ವೈಷ್ಣವನನ್ನು ಆರಾಧನೆ ಮಾಡಿದಾಗ ಗಣಪತಿಯನ್ನು ಬಾಲಗಣಪತಿ, ಲಕ್ಷ್ಮೀ ಗಣಪತಿ, ವಲ್ಲಭ ಗಣಪತಿ, ಮಹಾಗಣಪತಿ ಅಂತ ಬೇರೆ ಬೇರೆ ವಿಧದಲ್ಲಿ ನಾವು, ಆದರೆ ಗಣಪತಿ ಅನ್ನುವಂಥದ್ದು ಒಂದೇ. ಈ ದುರ್ಗಾ ಪರಮೇಶ್ವರಿ ಅನ್ನುವಂಥ ಶಕ್ತಿಯ ರೂಪಗಳೇ ಈ 9 ರಾತ್ರಿಗಳಾದ್ರಿಂದ ಇಲ್ಲಿ ಒಂದು ಪ್ರಧಾನವಾಗಿರ್ತಕ್ಕಂಥ ಶಕ್ತಿ ಯಾವುದು ಅಂತ ಕೇಳಿದರೆ ದುರ್ಗಾ ಪರಮೇಶ್ವರಿ, ದುರ್ಗಿಯೇ ಪ್ರಧಾನ. ಅವಳ ರೂಪಗಳು ಈ 9. ಅದರಲ್ಲಿ ಘೋರವಾಗಿರ್ತಕ್ಕಂಥ ರೂಪಗಳು ಯಾವುದು ಅಂತ ಕೇಳಿದರೆ ಆ 9 ಈ ಘೋರವಾಗಿರ್ತಕ್ಕಂಥ ರೂಪಗಳು ಅನ್ನುವಂಥದ್ದು ಇಲ್ಲಿ ಮಹಾಕಾಳಿಯ ಸ್ವರೂಪ, ಕಾಳರಾತ್ರಿ ಅನ್ನುವಂತಹ ಸ್ವರೂಪದಲ್ಲಿ ಘೋರವಾಗಿರ್ತಕ್ಕಂಥ, ಅದೇ ಆಗಲೇ ಹೇಳಿದಂತೆ ರಕ್ತಸಿದ್ಧವಾಗಿರ್ತಕ್ಕಂಥ ಕೇಶರಾಶಿ, ಹಾಗೆ ರಕ್ತಸಿದ್ಧವಾಗಿರ್ತಕ್ಕಂತಹ ಬಾಯಿ ಆಗಿರಬಹುದು, ಕೆಂಪು ಕೆಂಪು ಇರುವಂತಹ ಕಣ್ಣಾಗಿರಬಹುದು, ಇವೆಲ್ಲವನ್ನ ಏನು ಸೂಚನೆ ಮಾಡ್ತದೆ ಅಂತ ಕೇಳಿದರೆ ಆ ದೇವಿಯ ಕ್ರೌರ್ಯತೆ, ಆ ದೇವಿ ಇರುವಂಥ ಸಿಟ್ಟಿನ ತತ್ವ ಅನ್ನುವಂಥದ್ದು ಇಲ್ಲಿ ಗೋಚರಕ್ಕೆ ಬರ್ತದೆ. ಆದ್ದರಿಂದ ಅವಳೂ ಸಮೇತ ದುರ್ಗಾ ಪರಮೇಶ್ವರಿಯ ಒಂದು ಅಂಶವೇ ಮತ್ತು ಆ ದುರ್ಗಾ ಪರಮೇಶ್ವರಿಯ ಒಂದು ಸ್ವರೂಪವೇ. ಆದ್ದರಿಂದ ಇಲ್ಲಿ ನಾವು ತುಲನೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ, ಒಂದು ತಕ್ಕಡಿಯಲ್ಲಿ ಹಾಕಿ ಈ ದೇವಿ ಶಕ್ತಿಯುತವಾಗಿದ್ದಾರೋ ಅಂತ ಹೇಳಿ.
ಶಕ್ತಿಯುತ. ಹೌದು ಹೌದು.
ಹಾಗಾಗಿ ಒಂದೊಂದು ರೂಪವನ್ನು ಧಾರಣೆ ಮಾಡಿರುವಂಥದ್ದಾದ್ರಿಂದ ನವರಾತ್ರಿಯೇ ಅನ್ನುವಂಥದ್ದು ಒಂದು ಪವರ್ ಪಾಯಿಂಟ್ ಇದ್ದಾಗೆ. ಯಾಕೆ ಅಂತ ಕೇಳಿದರೆ ಎಷ್ಟೋ ಜನ ತಾಂತ್ರಿಕರಾಗಿರಬಹುದು, ಎಷ್ಟೋ ಜನಗಳ ಮನೆಯಲ್ಲಿ ಅನಾದಿ ಕಾಲದಿಂದ ನಡ್ಕೊಂಡು ಬಂದಂತಹ ಪದ್ಧತಿ. ಹಾಗಾಗಿ ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇದೆ. ಅದರಲ್ಲಿ ರೌದ್ರ ರೂಪ ಅನ್ನುವಂಥದ್ದು ಒಂದೇ ಕಾಳರಾತ್ರಿ, ಇನ್ನು ಉಳಿದವೆಲ್ಲವೂ ಸಮೇತ ಶಾಂತ ಸ್ವರೂಪವನ್ನೇ ಗೋಚರಕ್ಕೆ ಮಾಡುವಂಥದ್ದು.
ಸರಿ ಗುರುಜಿ, ಈ ಕುರಿತು ಮತ್ತಷ್ಟು ಮಾತನಾಡೋಣ. ಕಾಲರ್ ಒಬ್ರು ಇದ್ದಾರೆ. ನಮಸ್ತೆ ಅಮ್ಮ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಿಮ್ಮ ಹೆಸರು?
ನಾವು ಹಗರಿಬೊಮ್ಮನಹಳ್ಳಿಯಿಂದ ರೀ ಮಾತಾಡ್ತಾ ಇರೋದು, ಒಟ್ಟಮ್ಮನಹಳ್ಳಿ ಅಂತ ಹೇಳ್ಬಿಟ್ಟು.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಶೈಲಾ ಅಂತ ಹೇಳಿ ರೀ.
ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಹಾಂ,
ಗುರೂಜಿ ಇದ್ದಾರೆ, ಮಾತನಾಡಿ.
ಹಲೋ, ನಮಸ್ತೆ ಗುರುಜಿ.
ನಮಸ್ತೆ. ನಮಸ್ತೆ, ಹೇಳಿ.
ನಮ್ಮ ಮಗ ನಮ್ಮ ಮಕ್ಕಳು ಹಾಸ್ಟೆಲಲ್ಲಿ ಓದ್ತಾ ಇದ್ದಾರೆ ರೀ.
ಹ್ಞೂ
ಅವ್ರು ಬಂದಾಗ ಸ್ವಲ್ಪ ಮನೆಯಲ್ಲಿ ಯಾಕೆ ನಮ್ಮ ಜಗಳ ಆಗ್ತಾ ಇದೆ ನೋಡ್ರಿ.
ಹ್ಞೂ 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 ಮಕ್ಕಳು ಮನೆಗೆ ಬಂದಾಗ ಮಾತ್ರ ಜಗಳ,
ಹ್ಞೂ ಹ್ಞೂ ರೀ.
ದೊಡ್ಡವ್ರು ಜಗಳ ಮಾಡೋದಿಲ್ಲಲ್ಲ. ಹಾಗಾಗಿ ಏನು ಓದ್ತಾ ಇದ್ದಾರೆ ಮಕ್ಕಳು?
ಹ್ಞೂ ಹ್ಞೂ ಮಗ ಇಂಜಿನಿಯರ್ ಓದ್ತಾ ಇದ್ದಾನೆ ರೀ, ಮಗಳು ಸೆಕೆಂಡ್ ಇಯರ್ ಓದ್ತಾ ಇದ್ದಾರೆ ರೀ.
ಹ್ಞೂ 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 ನಿಮ್ಮ ಯಜಮಾನರು ಇದ್ದಾರಾ?
ಹ್ಞೂ ನಮ್ಮ ಮನೆಯವ್ರ ಹೆಸರು ಇದ್ದಾರ್ರಿ, ಸಿದ್ದೇಶ್ ಅಂತ ಹೇಳ್ಬಿಟ್ರಿ ನಮ್ಮ ಮನೆಯವ್ರ ಹೆಸರು ಸಿದ್ದೇಶ್ ರೀ.
ಎಂಥ ಹೆಸರು ಅವ್ರದ್ದು? ಸಿದ್ದೇಶ್. ಏನು ಕೆಲಸ ಮಾಡ್ತಾರಮ್ಮ?
ನಾವು ಔಷಧ ಅಂಗಡಿ ವ್ಯಾಪಾರ ಮಾಡ್ತೀವ್ರಿ, ಮತ್ತೆ ಹೊಲ ಮಾಡಿಸ್ತೀವ್ರಿ.
ಸರಿ ನೋಡಿ, ಇಲ್ಲಿ ಏನಾಗಿದೆ ಅಂತ ಕೇಳಿದರೆ, ನೀವು ಫೋನ್ ಮಾಡಿದಂಥ ಸಮಯಕ್ಕೆ ನಿಮ್ಮ ಯಜಮಾನರ ವಿಚಾರವಾಗಿ ನಾವು ಪ್ರಶ್ನೆಯನ್ನು ಚಿಂತನೆ ಮಾಡುವಾಗ, ಯಾಕಂದರೆ ಮಕ್ಕಳಿಗಿನ್ನೂ ಮದುವೆ ಆಗಲಿಲ್ಲಲ್ಲ, ಹಾಗಾಗಿ ಯಜಮಾನರ ಹೆಸರಿನಲ್ಲೇ ಚಿಂತನೆಯನ್ನು ಮಾಡಬೇಕಾಗ್ತದೆ.
ಹ್ಞೂ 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 ರೀ. ಹ್ಞೂ
ಇಲ್ಲಿ ನೀವು ಫೋನ್ ಮಾಡಿದಂಥ ಸಮಯಕ್ಕೆ ಏನಾಗ್ತಾ ಇದೆ ಅಂತ ಕೇಳಿದರೆ ನೋಡಿ, ಒಂದು ಇಲ್ಲಿ ನಿಮ್ಮ ಕುಲ ದೇವಿಯನ್ನು ಅಂತ ಹೇಳಿದರೆ ಆರಾಧನೆ ಮಾಡುವಂಥ ದೇವಿಯನ್ನು ಸ್ವಲ್ಪ ಸರಿಯಾದಂಥ ರೀತಿಯಲ್ಲಿ ಆರಾಧನೆಗಳು ಅನ್ನುವಂಥದ್ದು ನಡೀತಾ ಇಲ್ಲ.
ಹ್ಞೂ ಹ್ಞೂ
ಮತ್ತು ಮನೆಯಲ್ಲಿ ಈ ವರ್ಷಂಪ್ರತಿಯಾಗಿ ಮಾಡುವಂಥ ದೇವತಾರಾಧನೆ ಅನ್ನುವಂಥದ್ದು ಸರಿಯಾದ ರೀತಿಯಲ್ಲಿ ನಡೆದಲೇ ಇರುವಂಥ ಲಕ್ಷಣಗಳು ಸ್ವಲ್ಪ ಗೋಚರಕ್ಕೆ ಬರ್ತಾ ಉಂಟು.
ಹ್ಞೂ ರೀ.
ಮತ್ತು ಈ ವರ್ಷಾವಧಿಯಾಗಿ ಹಿರಿಯರಿಗೆ ಮಾಡುವಂಥ ಕೆಲಸವೋ ಅಥವಾ ನೀವು ಕುಲದೇವರನ್ನು ಸಕುಟುಂಬಂ ನಿರೀಕ್ಷಸ್ವ, ಕುಟುಂಬದವರೆಲ್ಲ ಹೋಗಿ ಕುಲದೇವರನ್ನು ದರ್ಶನ ಮಾಡುವಂಥದ್ದು, ಏನೋ ವರ್ಷಾವಧಿಯಾಗಿ ಕೊಡುವಂಥ ಸೇವೆಗಳು ಅನ್ನುವಂಥದ್ದು ಚ್ಯುತಿಯಾಗಿರುವಂಥ ಲಕ್ಷಣಗಳು, ಅರ್ಥಾತ್ ಅದನ್ನು ನಿಲ್ಲಿಸಿದಿರಿ ಅಂತ ಕಾಣಿಸ್ತದೆ.
ಹಾಂ ಹ್ಞೂ
ಹಾಗಾಗಿ ಈ ಒಂದು ಸಮಸ್ಯೆಗಳು ಅನ್ನುವಂಥದ್ದು ಕಾಣಿಸ್ತಾ ಇದೆ.
ನಮ್ದು ಮನೆ ದೇವರು. ಹ್ಞೂ ರೀ.
ಸದ್ಯದ ಪರಿಸ್ಥಿತಿಗೆ ಅಲ್ಲಿ ಪುರೋಹಿತರು ಯಾರಾದರೂ ಇತ್ತು ಅಂತಾದರೆ ಸೌಮನಸ್ಯ ಸೂಕ್ತ ಅಂತ ಹೇಳಿ ಒಂದು ಸೂಕ್ತ ಉಂಟು.
ಹ್ಞೂ ರೀ.
ಆ ಸೌಮನಸ್ಯ ಸೂಕ್ತ, ಮಾಯಾ ಸೂಕ್ತ ಅನ್ನುವಂಥದ್ದು, ಈ ಸೂಕ್ತ ಜಪಗಳನ್ನು ಬ್ರಾಹ್ಮಣರ ಹತ್ರ ಮಾಡಿಸಿ ತತ್ ಪ್ರಣೀತ ಪ್ರಸಾದವನ್ನು ಮನೆಯಲ್ಲಿ ಇಟ್ಟುಕೊಳ್ತಾ ಬನ್ನಿ.
ಹ್ಞೂ ರೀ.
ಮಕ್ಕಳಿಗೆ ಸ್ವಲ್ಪ ಆರೋಗ್ಯದಲ್ಲೆಲ್ಲ ಪೆಟ್ಟಿದೆ. ಹೇಗೆ ಅಂತ ಕೇಳಿದರೆ, ಈ ಹುಟ್ಟಿ 14-15 ವರ್ಷದಲ್ಲಿ ಆಯಸ್ ಅಂದರೆ 14-15 ವರ್ಷ ಇರುವಂಥ ಸಂದರ್ಭದಲ್ಲಿ ಆರೋಗ್ಯದಲ್ಲೆಲ್ಲ ಮಕ್ಕಳಿಗೆ ಸ್ವಲ್ಪ ಪೆಟ್ಟಾಯಿತು.
ಹ್ಞೂ ರೀ.
ಅದೇ ರೀತಿಯಾಗಿ ಈಗ ಮರುಕಳಿಸ್ತಾ ಇದೆ. ಇದು ಮನೋಸ ವ್ಯಾಧಿ ಅಥವಾ ಮನಸ್ಸಿನಿಂದ ಉಗ್ರಕ್ಕೆ ಹೋಗಿ ಆಗುವಂಥ ಪರಿಸ್ಥಿತಿಗಳು ಕಾಣಿಸ್ತಾ ಉಂಟು. ಇದಕ್ಕೆ ಕೆಲವೊಂದು ಹೋಮಾದಿಗಳನ್ನು ಮಾಡಿಕೊಂಡು ದೇವತಾರಾಧನೆ ಮಾಡಿದರೆ ಇದು ಸರಿಯಾಗ್ತದೆ. ಸದ್ಯದ ಪರಿಸ್ಥಿತಿಗೆ ನಿಮ್ಮ ಊರಿನಲ್ಲಿರುವಂಥ ಬ್ರಾಹ್ಮಣರ ಹತ್ತಿರ ಸೌಮನಸ್ಯ ಸೂಕ್ತ ಅಥವಾ ಮಾಯಾ ಸೂಕ್ತ ಜಪವನ್ನು ಮಾಡಿಸಿ ಅನುಕೂಲತೆ ಆಗ್ತದೆ.
ಹ್ಞೂ ರೀ. ಹ್ಞೂ ರೀ.
ಕುಲದೇವರಿಗೆ ವರ್ಷಂಪ್ರತಿಯಾಗಿ ಹೋಗಿ ಬರೋದನ್ನು ನಿಲ್ಲಿಸೋದು ಬೇಡ. ಇದು ಸ್ವಲ್ಪ ಕೋಪಕ್ಕೆ ಹೋಗಿರುವಂಥ ಲಕ್ಷಣಗಳು. ಹೆಚ್ಚಿನ ವಿಮರ್ಶೆ ಮಾಡಬೇಕಾಗ್ತದೆ. ನೇರವಾಗಿ ಬಂದು ಭೇಟಿ ಮಾಡಿ ವಿಷಯವನ್ನು ಹೇಳ್ತೇನೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದಗಳು ಶೈಲಜಾ ಕರೆ ಮಾಡಿದ್ದಕ್ಕಾಗಿ. ಗುರುಗಳೇ ತಿಳಿಸ್ತಾ ಇದ್ರಿ ನವದುರ್ಗೆಯ ಆರಾಧನೆಯನ್ನ ಯಾವ ರೀತಿ ಮಾಡಬೇಕು ಅಂತ ಹೇಳಿ, ಜೊತೆಗೆ ನೈವೇದ್ಯೆಯನ್ನ ಯಾವ ರೀತಿಯಾಗಿ ಸಲ್ಲಿಸಬೇಕು.
ನೈವೇದ್ಯವನ್ನು ಸ್ತುತಿಸುವಂತಹ ಕೆಲಸ ಏನು ಅಂತ ಕೇಳಿದರೆ, ತಾಯಿಯನ್ನು ಹೆಚ್ಚು ಹೆಚ್ಚು ಸ್ತುತಿಸುವಂಥದ್ದು.
ಹ್ಮ್
ವಿಶೇಷವಾಗಿ ಶಾಸ್ತ್ರದಲ್ಲಿ ಹೇಳಿರುವಂಥದ್ದು ಚಿತ್ರಾನ್ನ, ಪಲಾವು ಇದನ್ನೆಲ್ಲ ನೈವೇದ್ಯ ಮಾಡುವಾಗಿಲ್ಲ.
ಹ್ಮ್
ಇವತ್ತಿನ ಕಾಲಘಟ್ಟದಲ್ಲಿ ಎಲ್ಲ ತೊಗೊಂಡೋಗಿ ಎದುರುಗಡೆ ಇರ್ತಾರೆ.
ಹೌದು.
ಆದರೆ ಮಡಿಯಿಂದ ಮಾಡಿರಬೇಕಂತೆ.
ಹ್ಮ್
ಯಾಕೆ ಅಂತ ಕೇಳಿದರೆ, ಮಡಿ ಅಂತ ಹೇಳಿದರೆ ಬೆಳಗ್ಗೆ ಸ್ನಾನಾದಿಗಳನ್ನು ಮಾಡಿ ವಿಶೇಷವಾಗಿ ಆ ಬಟ್ಟೆ ಬರೆಗಳನ್ನೆಲ್ಲ ಒಗೆದಿರುವಂಥ ಬಟ್ಟೆಗಳನ್ನು ಹಾಕಿ ಒಲೆಯನ್ನೆಲ್ಲ ಶುದ್ಧಪಡಿಸಿ ನಂತರದಲ್ಲಿ ಹಾಲಿನಿಂದ ಮಾಡಿದಂತಹ ಅನ್ನ ಅಥವಾ ಬೆಲ್ಲ ಮಿಶ್ರಿತವಾಗಿರ್ತಕ್ಕಂತಹ ಅನ್ನ, ಇಲ್ಲ ಅಂತ ಹೇಳಿದರೆ ಕ್ಷೀರಾನ್ನ ಪಾಯಸಗಳು, ಈ ಅನ್ನ ನೈವೇದ್ಯಗಳು ದೇವಿಗೆ ಹೆಚ್ಚು ಪ್ರಾಶಸ್ತ್ಯವನ್ನು ಹೇಳಿದ್ದಾರೆ. ಹಾಗಾಗಿ ಪರಮಾನ್ನವನ್ನು ನೈವೇದ್ಯ ಮಾಡುವಂಥದ್ದು. ಇನ್ನು ಮಂಗಳಕರವಾಗಿರ್ತಕ್ಕಂಥ ವಸ್ತು ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ನಂತರದಲ್ಲಿ ತೆಂಗಿನಕಾಯಿ ಇತ್ಯಾದಿಗಳನ್ನು ಒಂದು ಭಾಗ ನೈವೇದ್ಯ ಆಯಿತು ಅಂತಾದರೆ, ಇನ್ನೊಂದು ಭಾಗದಲ್ಲಿ ಅನ್ನ ನೈವೇದ್ಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಆದ್ದರಿಂದ ವಿಶೇಷವಾಗಿ ಸಿಹಿ ತಿನಿಸುಗಳನ್ನು ನೈವೇದ್ಯಾದಿಗಳನ್ನು ಮಾಡುವಂಥದ್ದು ಇಲ್ಲಿ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡ್ತದೆ. ಇನ್ನು ಆಯಾ ಪ್ರಾಂತ್ಯಗಳಲ್ಲಿ ಆಯಾ ಕ್ಷೇತ್ರಾಚಾರ ಅನ್ನುವಂಥದ್ದು, ನಮ್ಮ ಕರ್ನಾಟಕದಲ್ಲಿ ಅನ್ನಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ.
ಹೌದು.
ಇನ್ನು ನೀವು ಆ ಕಡೆ ಉತ್ತರದ ಕಡೆ ಎಲ್ಲ ಹೋದ್ರಿ ಅಂತ ಆದರೆ ಸ್ವೀಟು, ಲಡ್ಡು ಈ ಥರದ್ದನ್ನೇ ಕೊಡ್ತಾರೆ. ಯಾಕೆ ಅಂತ ಕೇಳಿದರೆ ಅಲ್ಲಿನ ಆಚರಣೆ ಆ ರೀತಿ. ಹೇಗೆ ನಮ್ಮ ಶ್ರೀರಂಗಪಟ್ಟಣಕ್ಕೆಲ್ಲ ಹೋದ್ವಿ ಅಂತಾದರೆ ಅನ್ನದ ಪಿಂಡ ಮಾಡ್ತಾರೆ. ಇನ್ನು ನೀವು ಉತ್ತರದ ಕಡೆ ಎಲ್ಲ ಹೋದ್ರಿ ಅಂದರೆ ಹಿಟ್ಟಿನ ಪಿಂಡನೇ ಮಾಡೋದು. ಯಾಕೆ ಅಂತ ಕೇಳಿದ್ರೆ ಅಲ್ಲಿನ ಕ್ಷೇತ್ರಾಚಾರಗಳು ಅನ್ನುವಂಥದ್ದು. ಹಾಗಾಗಿ ನಮ್ಮ ಕರ್ನಾಟಕ ಪ್ರಾಂತ್ಯದ ಕ್ಷೇತ್ರಾಚಾರಗಳು ಅನ್ನುವಂಥದ್ದು ಅನ್ನಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ. ಆದ್ದರಿಂದ ಗುಡಾನ್ನ ಅಂತ ಹೇಳಿದರೆ ಗುಡ ಅಂತ ಹೇಳಿದರೆ ಬೆಲ್ಲ, ಅನ್ನ ಅಂತ ಹೇಳಿದರೆ ಅನ್ನ. ಈ ಗುಡಾನ್ನ ಅನ್ನುವಂಥದ್ದು ಹೆಚ್ಚು ಪ್ರೀತಿ ಇರ್ತದೆ. ನಂತರದಲ್ಲಿ ಕ್ಷೀರದ ಅನ್ನ ಅನ್ನುವಂಥದ್ದು, ಇವೆಲ್ಲವನ್ನು ಮಾಡುವಂಥದ್ದು ಒಳ್ಳೆಯದು.
ಸರಿ ಗುರುಜಿ. ಸರಿ, ಇನ್ನು ನವರಾತ್ರಿ ಅವತಾರದ ಕುರಿತಂತೆ ಬಹಳಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರುಜಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. ಎಸ್, ನೋಡಿದ್ರು ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.